Hello, welcome back Lakshya Loka YouTube channel. ನಾನು ಲಕ್ಷನಿಗೆ ಈ ಸರ್ತಿ ಬರ್ಡೇಗೆ, ಡಿಸೆಂಬರ್ ಟ್ವೆಂಟಿ ಟು ಲಕ್ಷನ್ ಬರ್ತ್ಡೇ ಇತ್ತು. ಆ, ನಾನು ಏನು ಅಂದರೆ ನಾವು ಈ ಶಾಪ್ಗಳಲ್ಲಿ ಹೋಗಿ ಡ್ರೆಸ್ ಏನು ಶಾಪಿಂಗ್ ಮಾಡಿರಲಿಲ್ಲ. ನಾವು ಡೈಲಿ ಯೂಸಿಗೆ ಅಂತ ನಾರ್ಮಲ್, ಅಂದರೆ ಕೆಲವು ಟ್ರೆಡಿಷ್ನಲ್ ಡ್ರೆಸ್ ಆಗಲಿ ಆ ಥರದ್ದು ಆ, ತಗೊಂಡು ಕೆಲವೊಂದೊಂದು ಫೋಟೋಶೂಟ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆಗಲಿಲ್ಲ, ನಾನೇ ಮಾಡಿದೆ ಅಷ್ಟೇ. ಅದ್ರ ಕೆಲವೊಂದೊಂದು ಫೋಟೋ ಇದೆ, ಹಾಕ್ತೀನಿ. ಹ್ಮ್. ಅದಕ್ಕೋಸ್ಕರ ಕೆಲವೊಂದೊಂದು ಡ್ರೆಸ್ಸು ಫೋಟೋಶೂಟಿಗಾಗುತ್ತೆ, ಡೈಲಿ ಯೂಸ್ ಮಾಡ್ಬೋದು ಆ ಥರದ್ದು ಮೀಶೋಯಿಂದ ಶಾಪಿಂಗ್ ಮಾಡಿದ್ವಿ. ಆಮ್, ಆ, ಅದು ರಿವ್ಯೂ ಕೊಡೋಣ ಅಂತ ನಾನು ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಇವಾಗ ನಿಮಗೆ ಈಗಾಗಲೇ ಗೊತ್ತಿರ್ಬೋದು ಆನ್ಲೈನಲ್ಲಿ ಹೇಗೆ ಶಾಪಿಂಗ್ ಮಾಡೋದು, ಆ, ಯಾವ ಗ್ಯಾರಂಟಿ ಮೇಲೆ ಶಾಪಿಂಗ್ ಮಾಡ್ತೀರಲ್ವ. ನಾ ನಾವು ಸ್ಟಾರ್ಟಿಂಗ್ ಎಲ್ಲ ಏನಾದರೂ ಶಾಪಿಂಗ್ ಮಾಡಬೇಕು ಅಂದರೆ ಸ್ವಲ್ಪ ಭಯನೇ ಆಗೋದು. ಅದರಲ್ಲಿ ಪಿಕ್ ಹಾಕಿರ್ತಾರೆ, ಅದೇ ಥರ ಬರುತ್ತಾ, ಅಂದರೆ ಕೆಲವೊಂದೊಂದು ಪ್ರಾಡಕ್ಟ್ ನಾವು ತಗೋಬೇಕು ಅಂದರೆ ಸ್ವಲ್ಪ ಭಯನೇ ಆಗಿರುತ್ತಲ್ವ. ನಾವು ಸುಮ್ಮನೆ ಅಮೌಂಟ್ ಹಾಕಿರ್ತೀವಿ, ಬರುತ್ತಾ ಇಲ್ವಾ ಅಂತ. ಬಂದ್ಮೇಲೆ ರಿಟರ್ನ್ ಮಾಡ್ಬೋದು, ಅದು ಬೇರೆ. ಆದರೆ ಒಂದು ಸ್ವಲ್ಪ ನಿರಾಸೆ ಆಗೇ ಆಗುತ್ತೆ ಅಲ್ವಾ. ಅದಕ್ಕೋಸ್ಕರ ನನ್ನ ಥರ ಯಾರಾದರೂ ತಾಯಂದಿರಿದ್ರೆ ಅವರಿಗೋಸ್ಕರ ಈ ವಿಡಿಯೋ. ಕೆಲವೊಂದೊಂದು ಅಂದರೆ ನಾನು ಆಲ್ಮೋಸ್ಟ್ ಅವಳಿಗೆ ಮೀಶೋದಲ್ಲಿ ಶಾಪಿಂಗ್ ಮಾಡಿದ್ದೀನಿ. ಆ, ಅದು ಆ ಥರದ್ದು ವಿಡಿಯೋ ಬೇಕು ಅಂದರೆ ನೀವು ನನಗೆ ಕಮೆಂಟ್ ಮಾಡಿ ಆಯಿತಾ. ನನ್ನ ಹತ್ರ ಸುಮಾರು ಮೀಶೋದಲ್ಲಿ, ಫ್ಲಿಪ್ಕಾರ್ಟಲ್ಲಿ, ಅಮೆಜಾನ್ನಲ್ಲಿ ಶಾಪಿಂಗ್ ಮಾಡಿರೋದಿದೆ. ಆ, ಕೆಲವೊಂದೊಂದು ನಾನು ತಗೊಂಡಿದ್ದೀನಿ, ಅದರ ರಿವ್ಯೂ ಬೇಕಾದರೆ ಕೊಡ್ತೀನಿ. ಇದು ರೀಸೆಂಟಾಗಿ ನಾನು ಪರ್ಚೇಸ್ ಮಾಡಿರೋಂಥದ್ದು, ಅದ್ರದ್ದು ರಿವ್ಯೂ ಕೊಡ್ತೀನಿ ಆಯಿತಾ. ಸೊ ಈ ನನ್ನ LakshyaLoka ಯೂಟ್ಯೂಬ್ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಳ್ಳಿ. ಆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅಗತ್ಯ. ಓಕೆ, ಬನ್ನಿ ನೋಡೋಣ. ನೋಡಿ, ಡ್ರೆಸ್ ಇದೆ ಆಯಿತಾ. ಇನ್ನೂ ಇದೆ, ನಾನು ಖಾಲಿ ಡ್ರೆಸ್ ಅಂತಲ್ಲ, ಕೆಲವೊಂದೊಂದು ಕೆಲವು ಐಟಮ್ ಆ ಥರದ್ದೆಲ್ಲ ತಗೊಂಡಿದ್ದೀನಿ. ನಿಮ್ಗೆ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ತೋರಿಸ್ತೀನಿ. ಖಾಲಿ ಶಾಪಿಂಗ್ ಇದ್ದೇ ಆಗ್ತಾಳೆ ಅಂತ ಯಾಕಲ್ವಾ. ಆ, ಬೇಕು ಅಂದರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಆನ್ಲೈನಲ್ಲಿ ಸಿಗಲ್ಲ ಅಂತ ಹೇಳಿ, ಅಂದರೆ ಆಫ್ಲೈನಲ್ಲಿ ನಾನು ಇವಾಗ ನಾರ್ಮಲ್ ಶಾಪಲ್ಲಿ ಸಿಗಲ್ಲ ಅಂತ ಹೇಳ್ತಾ ಇಲ್ಲ, ಸಿಗುತ್ತೆ ಆಯಿತಾ, ಖಂಡಿತವಾಗ್ಲೂ ಸಿಗುತ್ತೆ. ಇವಾಗ ಸಿಗದೇ ಇರೋಂಥದ್ದು ಏನೂ ಇಲ್ಲ. ಆದರೂ ಕೆಲವೊಂದೊಂದು ಸಿಗ್ಬೋದು, ಸಿಗ್ದೇನೆ ಇರ್ಬೋದು. ಇವಾಗ ನಮ್ಮದೆಲ್ಲ ಲೋಕಲ್ ಸಿಟಿ ಸಿಗುತ್ತಾ ಇಲ್ವಾ, ಕೆಲವೊಂದೊಂದು ನೋಡಿದೇನೆ ನೋಡ್ತಾ ಇರ್ತೀವಿ. ಆ, ಇವ ಇನ್ನು ಯಾವಾಗ ಹಾಕೋದಲ್ವ ಇವರಿಗೆ, ಅವರಿಗೆ ಇವಾಗ ಇದ್ದಿದ್ದ ಏಜ್ ನೆಕ್ಸ್ಟ್ ಇರುತ್ತಾ? ಅವ್ರು ಆದಷ್ಟು ಬೇಗ ಬೇಗನೆ ದೊಡ್ಡವರಾಗ್ತಾನೆ ಇರ್ತಾರೆ. ಹಾಗಾಗಿ ನಮಗೆ ಇವಾಗ ಇವಾಗ ಕೆಲವೊಂದೊಂದು ಡ್ರೆಸ್ ನೋಡಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಒಂದು ನಮ್ಮ ಇನ್ನೊಂದು ನಮ್ಮ ಬಜೆಟಿಗೂ ಇರಬೇಕು. ಅವರಿಗೆ ಎಷ್ಟು ಟೈಮ್ ಹಾಕೋಕ್ಕಾಗುತ್ತೆ ಒಂದು ಡ್ರೆಸ್ ತಗೊಂಡ್ರೆ? ನನಗಂತೂ ಗೊತ್ತಿಲ್ಲ, ಅವಳು ಬೇಗ ದೊಡ್ಡವಳಾಗ್ತಾ ಇದ್ದಾಳೆ. ಕೆಲವೊಂದೊಂದು ಪ್ಯಾಂಟ್ ಆಗಲ್ಲ, ಕೆಲವೊಂದು ಟಾಪ್ಸ್ ಆಗಲ್ಲ, ಆ ಥರ ಆಗುತ್ತೆ. ಹಾಗಾಗಿ ಆದಷ್ಟು ಕಮ್ಮಿ ಬಜೆಟ್ ಇದೆ ನೋಡಿ ತಗೊಳ್ಳೋಣ ಅಂತ ನಾನು ಆನ್ಲೈನಲ್ಲಿ ಶಾಪಿಂಗ್ ಮಾಡ್ತೀನಿ. ಇಲ್ಲ ಇವಾಗ ಆ ಶಾಪಲ್ಲೂ ನಾನು ತಗೊಳ್ಳಲ್ಲ ಅಂತಲ್ಲ, ತಗೊತೀನಿ, ಆಲ್ಮೋಸ್ಟ್ ತಗೊತೀನಿ. ತಗೋ ಕೆಲವೊಂದೊಂದು ಎಮರ್ಜೆನ್ಸಿ ಇದ್ದರೆ ಶಾಪಲ್ಲಿ ತಗೊಳ್ಳೇಬೇಕಲ್ವ, ತಗೋತೀವಿ. ಆದರೆ ಕೆಲವೊಂದೊಂದು ಆನ್ಲೈನಲ್ಲಿ ನೋಡ್ತಾ ಇರ್ತೀವಲ್ವ, ಅದ್ರದ್ದು ನಾನು ಆನೆಸ್ಟಾಗಿ ರಿವ್ಯೂ ಕೊಡೋಣ ಅಂತ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆ ನಾನು ನಂತರ ತುಂಬ ಆನ್ಲೈನ್ ಶಾಪಿಂಗ್ ಮಾಡಿರೋಂಥದ್ದು ತುಂಬ ಇದೆ. ಬೇಕು ಅಂದರೆ ನೀವು ನನಗೊಂದು ಕಮೆಂಟ್ ಹಾಕಿ, ನಾನು ನೆಕ್ಸ್ಟು ಆ ಥರದ್ದೊಂದು ಶಾಪಿಂಗ್ ವಿಡಿಯೋ ಹಾಕ್ತೀನಿ ಆಯಿತಾ. ಇನ್ನು ನೆಕ್ಸ್ಟು ಈ ಥರದ್ದೊಂದು ಕುರ್ತಿ ಆಯಿತಾ, ಕುರ್ತಿ ಇದಕ್ಕೆ ಪ್ಯಾಂಟು. ಇವಾಗ ಮಕ್ಕಳಿಗೆ ಕುರ್ತಿ ಹಾಕೋದು ಅದು ಒಂದು ಟ್ರೆಂಡ್ ಆಗ್ತಾ ಬಂದಿದೆ. ಮೊದಲೆಲ್ಲ frock, most frock frock pant shirt ಅಷ್ಟೇ ಇದ್ದಿದ್ದು. ಇದು ಕುರ್ತಾ ಕಾಟನ್ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಗೊತ್ತೇ ಆಗಲ್ಲ ಮೇಲಿದೆ ಅಂತ ನನಗೆ ಗೊತ್ತಿರೋ ಪ್ರಕಾರ ಅಷ್ಟು ಚೆನ್ನಾಗಿದೆ. ಒಳಗಡೆ ಚುಚ್ಚೋದಾಗಲಿ ಏನೂ ಇಲ್ಲ, ತುಂಬ ಚೆನ್ನಾಗಿದೆ ನೋಡಿ. ಆರಾಮಾಗಿ ತಗೋಬೋದು ಇದನ್ನು, ತುಂಬ ಚೆನ್ನಾಗಿದೆ. ಕಲ್ಲರ್ ಏನೂ ಆಗಲ್ಲ, ಎಲ್ಲದು ವಾಶ್ ಆಗಿದೆ ಆಯ್ತಾ. ನನ್ನ ಹತ್ರ ಎಲ್ಲ ವಾಶ್ ಆಗಿ ನಾನು ನಿಮಗೆ ತೋರಿಸ್ತಿರೋದು, ಎಲ್ಲದು ವಾಶ್ ಆಗಿದೆ, ಕಲ್ಲರ್ ಯಾವುದು ಹೋಗಿಲ್ಲ. ಅದ್ರದ್ದು ಪ್ಯಾಂಟ್ ನೀವು ನೋಡೋದಕ್ಕೆ ಇಷ್ಟೇ ಉದ್ದ ಕಾಣಿಸ್ತಾ ಇದಲ್ಲ, ಅವಳಿಗೆ ಇಷ್ಟೇ ಉದ್ದ ಕರೆಕ್ಟ್ ಆಗುತ್ತೆ, ಅವಳಿರೋದೇ ಅಷ್ಟೇ. ಹ್ಞೂ ನನಗೂ ನೋಡೋದಕ್ಕೆ ನಗು ಬಂತು, ಚೆನ್ನಾಗಿದೆ. ಅದಾದ್ಮೇಲೆ ನನಗೆ ನಮ್ಮದು ಕಾಫಿದು ಇದು ಒಂದು ಫೋಟೋ ವಿಡಿಯೋ ಶೂಟ್ ಮಾಡಬೇಕು ಅಂತ ಒಂದು ಪ್ಯಾಂಟ್ ಶರ್ಟ್ ಥರ ತಗೊಂಡಿದ್ದೆ. ಆದರೆ ನನಗೆ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ, ಮಾಡಲೇಬೇಕು ಅಂತ ಕೂತಿದ್ದೀನಿ. ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ, ಆಗಲಿಲ್ಲ. ಅವಳು ಅವಳು ನಮಗೆ ನಮ್ಮ ಪ್ರಕಾರ ಅವಳು ಇರಬೇಕಲ್ಲ, ಅವಳು ಇರಲ್ಲ. ಸೊ ಹಾಗಾಗಿ ನಾವು ಮಾಡಬೇಕು, ಸ್ವಲ್ಪ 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 ಅಂತ ಒಂದು ಫುಲ್ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಅದ್ರದ್ದು ಇದು top top pant top pant ಚೆನ್ನಾಗಿದೆ ಆಯಿತಾ. ನಾನು ಇದನ್ನೇ ಶಾಪಲ್ಲಿ ಒಂದು ಶಾಪಲ್ಲಿ ನೋಡಿದ್ದೀನಿ. ಇದಕ್ಕೆ ನಾನು ಇಲ್ಲ ವಿಡಿಯೋ ಮಾಡಿಲ್ಲ. ಇದಕ್ಕೆ ಖಾಲಿ ಇದೊಂದು ಟಾಪಿಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಹೇಳಿದರು, ಖಾಲಿ ಈ ಥರದೊಂದು ಟಾಪಿಗೆ ಆಯಿತಾ. ನನಗೆ ಮೀಶೋದಲ್ಲಿ ಇದಕ್ಕೆ ವರ್ತ್ ಅಂತ ಅನ್ನಿಸ್ತು. ನಾನು ಇದ್ರ ಲಿಂಕು ಹಾಕ್ತೀನಿ, ಬೇಕು ಅಂದರೆ ನೋಡಿ ತಗೊಳ್ಳಿ. ಇದು ಪ್ಯಾಂಟ್ ಪ್ಯಾಂಟ್ ಒಂದು ಸ್ವಲ್ಪ ಲೆಂತ್ ಉದ್ದ ಇತ್ತು ಆಯಿತಾ. ನಾನು ಇದನ್ನು ಕಟ್ ಮಾಡಿ ನಾನು ಸ್ಟಿಚ್ ಮಾಡಿದ್ದೀನಿ, ಕಟ್ ಮಾಡಿ ಸ್ವಲ್ಪ ಉದ್ದ ಇತ್ತು ಅವಳಿಗೆ, ಅಂದರೆ ನೆಕ್ಸ್ಟ್ ಹಾಕ್ಬೋದಿತ್ತು, ಪರವಾಗಿಲ್ಲ, ನನಗೆ ಇವಾಗ ಬೇಕಾಗಿದ್ದಲ್ವ. ಹಾಗಾಗಿ ಇದು ಹೊರಗಡೆ ಮಾತ್ರ ಈ ಥರ ಅದು ಒಳಗಡೆ ತುಂಬ ಸ್ಮೂತಾಗಿ ಚೆನ್ನಾಗಿದೆ ಆಯಿತಾ. ಆದಮೇಲೆ ಇದು ನಾನು ತುಂಬ ಸರ್ತಿ ಹಾಕಿ ಹಾಕಿ ಇವಾಗ ಈ ಥರ ಬಂದಿದೆ ನೋಡಿ. ಈ ಥರದೊಂದು ಫ್ರಾಕ್ ಇದು ಇವಾಗ ಅವಳಿಗೆ ಶಾರ್ಟ್ ಆಗ್ತಾ ಇದೆ. ನಾನು ಹಾಕಿ ಸುಮಾರು ಇದು ತಗೊಂಡು ಸುಮಾರು ತಗೊಂಡು ಸುಮಾರು ಟೈಮ್ ಆಯಿತು ಆಯಿತಾ. ಆದರೆ ಇದ್ರದ್ದು ಸ್ವಲ್ಪ ಕಲರ್ ಹೋಯ್ತು ಆವಾಗಲೇ. ಯಾರಾದರೂ ತಗೋಬೇಕು ಅನಿಸಿದ್ರೆ ಸ್ವಲ್ಪ ನೋಡಿ ತಗೊಳ್ಳಿ. ಪ್ಲಸ್ಸು ನನಗೆ ಒಂದು ಸ್ವಲ್ಪ ಕಲರ್ ಹೋಯ್ತು ಅಂತ ಅನ್ನಿಸ್ತು. ಅದು ಬಿಟ್ಟರೆ ಅದು ಅದ್ರ ಜೊತೆ ಇದೊಂದು ಪರ್ಸ್ ಸಿಕ್ಕಿದೆ. ಇದು ಪ್ಯೂರ್ ಕಾಟನ್, ಸ್ವಲ್ಪ ಕಲರ್ ಹೋಯ್ತು ಸ್ಟಾರ್ಟಿಂಗಲ್ಲಿ. ಅದಾದಮೇಲೆ ಇದೊಂದು ಜಂಪ್ ಸೂಟ್ ಥರ, ಜಂಪ್ ಸೂಟೆ ಥರ ಜೀನ್ಸಲ್ಲಿ ಪ್ಯಾಂಟ್ ಬಂದ್ಬಿಟ್ಟು ನೋಡಿ ಈ ಥರ ಬರುತ್ತೆ ಆಯ್ತಾ. ಇದು ತುಂಬ ಚೆನ್ನಾಗಿದೆ ಆಯ್ತಾ. ನಾನು ಹಾಕಿರುವಂಥದ್ದು ಒಂದು ಪಿಕ್ ಹಾಕ್ತೇನೆ ನೋಡಿ ಬೇಕಾದ್ರೆ, ತುಂಬ ಚೆನ್ನಾಗಿದೆ. ಇದಕ್ಕೆ ನಾನು ಶಾಪಲ್ಲಿ ಆಲ್ರೆಡಿ ರೇಟ್ ಕೇಳಿದ್ದೆ, ಅಂದರೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಚೇಂಜಸ್ ಇತ್ತು, ಅದು ಬಿಟ್ಟರೆ ಆಲ್ಮೋಸ್ಟ್ ಸೇಮು ಸಾಫ್ಟ್ ಎಲ್ಲವೂ ಇದೇ ಥರ ಇದೆ. ಇದು ತುಂಬ ಸಾಫ್ಟ್ ಇದೆ, ಬೇಕಾದ್ರೆ ನೀವು ತಗೊಂಡು ನೋಡಿ. ಟೀ ಶರ್ಟ್ ಎಲ್ಲ ತುಂಬ ಚೆನ್ನಾಗಿದೆ.
ಇದಕ್ಕೆ ತೌಸಂಡ್ ಸಮಥಿಂಗ್ ಆ ಥರ ಎಲ್ಲ ಹೇಳಿದ್ರು ಹೇಳಿದ್ರು ಕೆಲವು ಕಡೆ ಎಲ್ಲ. ಇವಾಗ ಮಕ್ಳು ಬಟ್ಟೆ ಮುಟ್ಟಂಗಿಲ್ಲ, ಅದೇ ಅಂತ ಗೊತ್ತಿರೋದೇ ಎಲ್ಲರಿಗೂ. ಅಷ್ಟು ರೇಟ್ ಇದೆ. ಆದರೆ ಈ ಜೀನ್ಸಿಗೆಲ್ಲ ಇನ್ನೂ ರೇಟ್ ಇದೆಯಲ್ವಾ. ನನಗೆ ಒಂದು ಜೀನ್ಸ್ ಪ್ಯಾಂಟು ಅಥವಾ ಜೀನ್ಸ್ ಟಾಪ್ ಏನಾದರೂ ತಗೋಬೇಕು ಅಂದರೆ ಖಾಲಿ ಒಂದು ಪ್ಯಾಂಟಿಗೆ ಒಂದು ತೌಸಂಡ್ ಸಮಥಿಂಗ್ ಕೊಡ್ತೀವಲ್ವ, ನೈನ್ ಹಂಡ್ರೆಡ್ ಅಂತೂ ಇದೆ ಇವಾಗ. ಸೊ ಹಾಗಾಗಿ ಕೆಲವೊಂದೊಂದು ನಾನು ಆನ್ಲೈನೇ ವರ್ತ್ ಅಂತ ಅನಿಸುತ್ತೆ. ಇವಾಗ ಸ್ವಲ್ಪ ಟೈಮ್ ಹಾಕಿ ನೆಕ್ಸ್ಟ್ ಅದಾಗಲಿಲ್ಲ ಅಂದರೆ, ಸೈಜ್ ಆಗಲಿಲ್ಲ ಅಂದರೆ ಅದು ವೇಸ್ಟೇ ತಾನೆ. ಅದ್ರ ಬದಲು ಸ್ವಲ್ಪ ನಾನು <laughs> ಸ್ವಲ್ಪ ಕಂಜೂಸ್ ಅಂತಲೇ ಹೇಳ್ಬೋದು. ನಾನು ಆನ್ಲೈನಲ್ಲೇ ನೋಡ್ತಾ ಇರ್ತೀನಿ, ನನಗೆ ಬೇಕಾಗಿರೋದು ಸಿಗುತ್ತೆ, ನನಗೆ ಲೈಕು ಆಗುತ್ತೆ ಅಲ್ವಾ. ಹಾಗಾಗಿ ಇದು ಶರ್ಟ್ ನೋಡಿ, ಅದ್ರದ್ದು ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಾಫ್ಟಾಗಿ ತುಂಬ ಚೆನ್ನಾಗಿದೆ ಕಾಟನ್. ಇದು ಜೀನ್ಸ್ ಕೂಡ ಇದು ಎರಡು ವಾಶ್ ಆಗಿದೆ ಆಯ್ತಾ, ಒಂದು ಚೂರು ಕಲರ್ ಏನೂ ಆಗಿಲ್ಲ. ಇದು ಜೀನ್ಸ್ ಪ್ಯಾಂಟ್, ಇದ್ರದ್ದು ಫೋಟೋ ಹಾಕ್ತೀನಿ. ಇದು ಅವಳಿಗೆ ಕರೆಕ್ಟ್ ಇದೆ ಸೈಜು. ಅಂದರೆ ಸ್ವಲ್ಪ ಸ್ವಲ್ಪ ಲೂಸ್ ಆಗುತ್ತೆ ಅಂದರೆ ಪರವಾಗಿಲ್ಲ ನಮಗೆ, ಆ ಥರ ಏನೂ ಇಲ್ಲ. ಅದಾದ್ಮೇಲೆ ಇದೊಂದು ಲೆಹೆಂಗಾ, ಲಂಗ ರವಿಕೆ, ಲೆಹೆಂಗಾ ಅಲ್ಲ ಲಂಗ. ಇದಕ್ಕೆ ಒಂದು ಈ ಥರದ್ದು ಬ್ಲೌಸು. ಈ ಬ್ಲೌಸ್ ನೋಡಿ, ಪಫ್ ಸ್ಲೀವು, ಪಫ್ ಸ್ಲೀವ್ ಆಯ್ತಾ. ಹಿಂದ್ಗಡೆ ಜಿಪ್ ಕೊಟ್ಟಿದ್ದಾರೆ, ಮುಂದ್ಗಡೆ ನಿಮಗೆ ಹ್ಯಾಂಡ್ ವರ್ಕ್, ಹ್ಯಾಂಡ್ ವರ್ಕ್ ಅಲ್ಲ, ಮಿಷಿನ್ ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ಇದಕ್ಕೆ ಚಿಕ್ಕ ಚಿಕ್ಕ ಬುಟ್ಟಗಳು ಮಾಡಿದ್ದಾರೆ. ಅದಾದ್ಮೇಲೆ ಒಳಗಡೆ ಚುಚ್ಚುವಂಥದ್ದು ಏನೂ ಇಲ್ಲ ಆಯ್ತಾ, ಚುಚ್ಚುವಂಥದ್ದು ಏನೂ ಇಲ್ಲ. ಇದು ಲಂಗನೂ ಅಷ್ಟೇ, ಇದು ನಿಮ್ಗೆ ನೋಡೋದಕ್ಕೆ ಸ್ವಲ್ಪ ಹಾರ್ಡ್ ಅಂತ ಅನಿಸ್ಬೋದು, ಸಿಲ್ಕ್ ಮೆಟೀರಿಯಲ್ ಹಾರ್ಡ್ ಇರುತ್ತೆ ಅಂತ. ಹಾರ್ಡ್ ಇಲ್ಲ ಆಯ್ತಾ, ತುಂಬ ಸಾಫ್ಟ್ ಇದೆ. ಒಳಗಡೆ ಬಟ್ಟೆ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಸಾಫ್ಟ್ ಇದೆ ಅಂತ, ಎಷ್ಟು ಸಾಫ್ಟ್ ಇದೆ. ಈ ಪ್ರೈಸಿಗೆ ವರ್ತು. ಇದು ಲಂಗ ಬ್ಲೌಸ್. ನಾನು ಇದನ್ನ ಅವಳಿಗೆ ನೋಡಿ ಈ ತರ ಇದೆ. ನಾನು ಇದನ್ನ ಅವಳಿಗೆ ಒಂದು ಟೆಂಪಲ್ ಅಲ್ಲಿ ಆ ತರ ಒಂದು ಫೋಟೋ ವಿಡಿಯೋ ಶೂಟ್ ಮಾಡ್ಸೋಣ ಅಂತ ತಗೊಂಡಿದ್ದೀನಿ. ಗೊತ್ತಿಲ್ಲ ಮುಂದಿನ ದಿನದಲ್ಲಿ ಮಾಡಿಸ್ತೀನೋ ಇಲ್ಲ ಅಂತ. ಆದ್ರೆ ಕೆಲವೊಂದೊಂದು ಇದನ್ನ ಹಾಕಿ ದೇವಸ್ಥಾನಕ್ಕೆ ಬರಡೆ ದಿನ ಹಾಕ್ಬೇಕು ಅಂತ ಅನ್ಕೊಂಡಿದ್ದೆ, ಆಗ್ಲಿಲ್ಲ. ಆದ್ರೆ ಹಾಕ್ತೀನಿ. ಇನ್ನು ಒಳ್ಳೊಳ್ಳೆ ಫಂಕ್ಷನ್ಗಳು ಮುಂದೆ ತುಂಬಾ ಇದೆ, ನನ್ನ ಫ್ಯಾಮಿಲಿಲೇ ತುಂಬಾ ಇದ್ದಾವೆ, ಆ ಟೈಮಲ್ಲಿ ಹಾಕ್ಬೋದು, ಆರಾಮಾಗಿ ಯೂಸ್ ಮಾಡ್ಕೊಂತೀನಿ ನಾನು. ಅದು ಬಿಟ್ರೆ ಇನ್ನು ನೆಕ್ಸ್ಟ್ ಇದು ಲೆಹೆಂಗಾ. ಇದು ಲಂಗ, ಬ್ಲೌಸ್ ಬ್ಲೌಸ್ ಹಿಂದೆನೂ ನೋಡಿ, ತುಂಬ ಒಳ್ಳೆ ಪ್ಲಾನಿಂಗ್ ಮಾಡಿ ಡಿಸೈನ್ ಮಾಡಿದ್ದಾರೆ ಬ್ಲೌಸ್. ಅದಕ್ಕೆ ಇದು ಶಾ ದುಪಟ್ಟ, ಹಾಫ್ ಸ್ಯಾರಿ ಥರನೂ ವೇರ್ ಮಾಡ್ಬೋದು. ಇದು ನೋಡಿ, ಇದ್ರ ವರ್ಕ್ ನೋಡಿ, ಕಾಣಿಸ್ತಾ ಇದೆಯಾ? ವರ್ಕ್ ನೋಡಿ ಇದ್ರದ್ದು ತುಂಬ ಟ್ರೆಡಿಷ್ನಲ್ ಆಗಿ ಡಿಸೈನ್ ಮಾಡಿದ್ದಾರೆ. ಇದು ತುಂಬ ಇಷ್ಟ ಆಯ್ತು. ಅದು ಎಷ್ಟು ಸಾಫ್ಟ್ ಇದೆ ಗೊತ್ತಾ ನೋಡಿ, ಒಳಗಡೆ ಚುಚ್ಚು ಅಂಥದ್ದು ಏನೂ ಇಲ್ಲ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಬ್ಲೌಸು ಒಂಥರ ಶೈನು ಶೈನ್ ಸಿಲ್ಕ್ ಥರ ಒಂಥರ ಚೆನ್ನಾಗಿದೆ ಇದು. ಒಳಗಡೆ ಕಾಟನ್ ಅಲ್ಲಿ ಸ್ಟಿಚ್ ಮಾಡಿದ್ದಾರೆ. ಬೇಕು ಅಂದ್ರೆ ಎಕ್ಸ್ಟ್ರಾ ಎರಡು ಸ್ಟಿಚ್ ಬೇರೆ ಕೊಟ್ಟಿದ್ದಾರೆ. ಅದು ಇಲ್ಲಿ ತನಕ ಬರುತ್ತೆ ಆಯ್ತಾ ಅವಳಿಗೆ, ಇಲ್ಲಿ ತನಕ. ಇಲ್ಲಿ ಹಿಂದ್ಗಡೆ ಈ ತರ ಬೀಡ್ಸ್ ವರ್ಕ್ ಕೊಟ್ಟಿದ್ದಾರೆ, ಬೀಡ್ಸ್. ಹಿಂದ್ಗಡೆನೂ ಒಳ್ಳೆ ಶೇಪ್, ಒಂದು ಒಳ್ಳೆ ಶೇಪ್ ಕೊಟ್ಟಿದ್ದಾರೆ ನೋಡಿ. ಅವಳಿಗೆ ಹಾಕಿದ್ದೀನಿ, ಹಾಕಿರೋ ಫೋಟೋ ಹಾಕ್ತೀನಿ ಅಲ್ವಾ, ಗೊತ್ತಾಗುತ್ತೆ ನಿಮಗೆ. ಈ ಶೇಪಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಈ ತರ ದುಪಟ್ಟ ನೋಡಿ. ಅವಳಿಗೆ ಲೆಂತ್ ಕರೆಕ್ಟ್ ಇದೆ. ಇವಾಗ ಲೆಂತ್ ಕೇಳೋದಾದ್ರೆ ದುಪ್ಪಟ್ಟದು ಅವಳಿಗೆ ಲೆಂತ್ ಕರೆಕ್ಟ್ ಇದೆ. ಇಷ್ಟು ಡ್ರೆಸ್ ಇದು ನಾನು ಇವತ್ತು ರಿವ್ಯೂ ರಿವ್ಯೂ ಹೇಳಿದ್ದೀನಿ. ಇದ್ರದ್ದು ನಾನು ನಂಬರ್ ಬಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಆಮೇಲೆ ನಂಬರ್ ಕೂಡ ಹಾಕಿರ್ತೀನಿ. ಹಾನೆಸ್ಟಾಗಿ ತೆಗ್ದಿರೋಂಥ ಫೋಟೋಸ್ಗಳು ಇದ್ದಾವೆ, ಅದನ್ನು ಹಾಕ್ತೀನಿ. ಇನ್ನು ಅದೇ ಆನ್ಲೈನಲ್ಲಿ ನನಗೆ ನಾನು ತಗೊಂಡಿರೋದ್ರಲ್ಲಿ ಅದೇ ಬ್ಲ್ಯಾಕ್ ಕಲರ್ ಒಂದು ತೋರಿಸಿದ್ನಲ್ಲ, ಅದಕ್ಕೆ ಸ್ವಲ್ಪ ಕಲರ್ ಡಿಮ್ ಆಗ್ತಾ ಇತ್ತು ಬಿಟ್ಟರೆ ಮತ್ತೆ ಯಾವುದೂ ಏನೂ ಆಗಿಲ್ಲ. ಆದರೆ ಅದು ಚೆನ್ನಾಗಿದೆ, ಹಾಕ್ದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗೆ ಅದು ಒಂಥರ ಇಷ್ಟ ಆಗಿದೆ, ಅದು ಅವಳಿಗೂ ಇಷ್ಟ ಅದು. ಆದರೆ ಸ್ವಲ್ಪ ಕಲರು ಫಸ್ಟಿಗೆ ಹೋಯ್ತು ಅಷ್ಟೇ. ಅದು ಬಿಟ್ಟರೆ ಇವಾಗ ಒಂದು ಸ್ವಲ್ಪ ಶಾರ್ಟ್ ಔಟ್ ತೊಗೊಂಡೆ, ತುಂಬ ಟೈಮ್ ಆಯಿತು ಅದು. ನನ್ನ ವೀಡಿಯೋ ಶೂಟಿಗೆ ಅಂತ ತಗೊಂಡು ಇಟ್ಟು ಒಂದು ಎರಡು ಮೂರು ತಿಂಗಳೇ ಆಗ್ತಾ ಬಂತು ಅನಿಸುತ್ತೆ. ಸೊ ಹಾಗಾಗಿ ನಾನು ಹಾನೆಸ್ಟಾಗಿ ಇದ್ರದ್ದು ರಿವ್ಯೂ ಕೊಟ್ಟಿದ್ದೀನಿ. ಮೀಶೋ ಆ್ಯಪಲ್ಲಿ ನಾನು ಆಲ್ಮೋಸ್ಟ್ ಸುಮಾರಷ್ಟು ಡ್ರೆಸ್ಸಸ್ಸು, ಕೆಲವೊಂದೊಂದು ಆ್ಯಕ್ಸೆಸರೀಸು ಆ ಥರದ್ದೆಲ್ಲ ತರಿಸಿದ್ದೀನಿ. ನನಗೆ ಅಂದರೆ ಕೆಲವೊಂದೊಂದು ನೋಡಿ ತರಿಸ್ಬೇಕು ಆಯಿತಾ. ಕೆಲವೊಬ್ಬೊಬ್ರದ್ದು ರಿವ್ಯೂ ನೋಡಿ ಆಗಲಿ, ಈ ಥರ ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ ಫಸ್ಟಿಗೆ. ಇವಾಗ ಒಂದು ಡ್ರೆಸ್ ಇದಾಗಲಿ ಏನೋ ಒಂದು ತಗೋಬೇಕು ಅಂದರೆ ಸುಮಾರು ಸತಿ ಯೋಚನೆ ಮಾಡಬೇಕಲ್ವ. ಕೆಲವೊಂದೊಂದು ನನಗೆ ಎಷ್ಟೇ ಆಗಲಿ ನಾವು ತಗೋಬೇಕಾದ್ರೆ ಯೋಚನೆ ಮಾಡಲೇಬೇಕು, ಯಾವ ಥರ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದನ್ನು. ಹಾಗಾಗಿ ನಾನು ನೋಡ್ತಾ ಇದ್ದೆ. ಅಂಥವರಿಗೆ ನಾನು ನೋಡಿ ಅಂದರೆ ಹೇಗೆ ಬರುತ್ತೆ ಏನು ಅಂತ ಯೋಚನೆ ಮಾಡ್ತಾ ಇರೋರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳಿಗೆ ನಾನಿವಾಗ ನನ್ನ ಮಗಳು ಏಜ್ ಇತ್ತು ಅಂದರೆ ಇದರಲ್ಲಿ two two plus five year ತನಕ ಮಕ್ಕಳದ್ದು ಸಿಗುತ್ತೆ. ಆ ಥರದ ಮಕ್ಕಳದ್ದು ಇದು ಡ್ರೆಸ್ಸು ಶಾಪಿಂಗ್ ಇದು ತೋರಿಸಿದ್ದೀನಿ ಆಯಿತಾ. ಇದು ನಾನು ಹಾನೆಸ್ಟಾಗಿ ರಿವ್ಯೂ ಕೊಟ್ಟಿದ್ದೀನಿ. ಯಾರಿಗಾದರೂ ಬೇಕು ಅಂತ ಹೇಳಿದರೆ ಕೆಳಗಡೆ ನಂಬರ್ ಹಾಕಿರ್ತೀನಿ, ಅದರದ್ದು ಹೋಗ್ಬಿಟ್ಟು ಪರ್ಚೇಸ್ ಮಾಡಿ. ಓಕೆ, ಇದಾಗಿತ್ತು ಲಕ್ಷಂದು ಮೀಶೋದಲ್ಲಿ ನಾನು ಪರ್ಚೇಸ್ ಮಾಡಿರುವಂಥ ಇದು ಕೆಲವೊಂದೊಂದು ಬಟ್ಟೆಗಳು. ನಿಮಗೆ ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. LakshyaLoka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನನಗೂ ಸಪೋರ್ಟ್ ಮಾಡಿ. ನಿಮಗೆ ಈ ಥರದ್ದು ವಿಡಿಯೋ ಏನಾದರೂ ಬೇಕು ಅಂತ ಹೇಳಿದರೆ ನನ್ನ ಕಮೆಂಟ್ ಮೂಲಕ ತಿಳಿಸಿ. ನಾನು ಮುಂದೆ ಈ ಥರ ಒಂದು ವಿಡಿಯೋ ಮಾಡೋ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thank you for watching.